ನೋಡಿ ವಿದ್ಯಾರ್ಥಿಗಳೇ, ಸಮಾಜ ಕಲ್ಯಾಣ ಇಲಾಖೆಯಡಿ ಬರುವ ಮತ್ತು ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆಯಡಿ ಬರುವ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ವತಿಯಿಂದ, ಇಲ್ಲಿ ನೋಡಿ, ವತಿಯಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಒಂದು ಅಭ್ಯರ್ಥಿಗಳಿಗೆ ಉಚಿತವಾಗಿ K A S, Karnataka Administrative Service, Banking Service, R R B ಅಂದರೆ Railway Recruitment Board, S S C Staff Selection, Group C ಮತ್ತು ನ್ಯಾಯಾಂಗ ಒಂದು ಕೋರ್ಸ್ಗಳ ಸೇವೆಗೆ ಸ್ಪರ್ಧಾತ್ಮಕ ಒಂದು ಪರೀಕ್ಷೆಗೋಸ್ಕರ ಉಚಿತವಾಗಿ ಟ್ರೈನಿಂಗನ್ನು ನೀಡ್ತಾರೆ ಸರ್ಕಾರದ ವತಿಯಿಂದ. ಇದಕ್ಕೆ ಈಗ ಆನ್ಲೈನ್ ಮೂಲಕ ಅರ್ಜಿಯನ್ನು ಕರೆದಿದ್ದಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಇಲ್ಲಿ ಲಿಂಕ್ ಇದೆ, ಇದನ್ನ ಕ್ಲಿಕ್ ಮಾಡಿದ್ರೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಡೈರೆಕ್ಟಾಗಿ ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ನೋಡಿ, ನಿಮಗೆ ಸ್ವಲ್ಪ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಏನಂದರೆ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ವಸತಿ ಶಾಲೆ ಮೀಸಲಾತಿ ಮತ್ತು ಪತ್ರದ ಸ್ವರೂಪ ಅಂತ ಇದೆ. ಅಂದರೆ ನೀವು ವಿದ್ಯಾರ್ಥಿಗಳಾಗಿ ಹಾಸ್ಟೆಲಲ್ಲಿ ಓದಿದರೆ ನಿಮಗೆ ಹತ್ತು ಪರ್ಸೆಂಟೇಜ್ ರಿಸರ್ವೇಷನ್ ಇರುತ್ತೆ. ಆ ಕುರಿತು ನೀವೊಂದು ಪ್ರಮಾಣಪತ್ರ ಇದೆ, ಅದನ್ನು ತೋರಿಸ್ತೀನಿ ನೋಡಿ. ಈ ಒಂದು ದೃಢೀಕರಣವನ್ನು ನೀವು ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ನೋಡಿ, ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿ ದೃಢೀಕರಣ ಅಂತ ಇದೆ. ಇಲ್ಲಿ ನಿಮ್ಮ ಹೆಸರು, ತಂದೆ ಹೆಸರು ಮತ್ತು ವಿದ್ಯಾರ್ಥಿ ನಿಲಯ ಎಷ್ಟು ವರ್ಷ ಓದಿದ್ದಾರೆ, ಈ ಎಲ್ಲ ಮಾಹಿತಿಯನ್ನು ತುಂಬಿಕೊಟ್ಟು ಇಲ್ಲಿ ನಿಲಯ ಮೇಲ್ವಿಚಾರಕರು ಸಹಿ ಮಾಡಿದರೆ, ಮತ್ತು ಇಲ್ಲಿ ಕೆಳಗಡೆ ನೋಡಿ ಅಭ್ಯರ್ಥಿ ದೃಢೀಕರಣ ಅಂತ ಇದೆ. ಇದೊಂದು ಅಭ್ಯರ್ಥಿ ದೃಢೀಕರಣ, ನೀವು ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕು. ಈ ಫಾರ್ಮೆಟನ್ನು ತುಂಬಿಕೊಟ್ರೆ ನಿಮಗೆ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಇರುತ್ತೆ. ಹೆಂಗಪ್ಪ ಅಂತ ತಿಳಿಸ್ಕೊಡ್ತೀನಿ. ಈ ಒಂದು ಪ್ರೀ ಕೋಚಿಂಗ್ನ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಗಳನ್ನ ನಿಮಗೆ ಇಲ್ಲಿ ಆರ್ಡರ್ಗಳನ್ನು ತೋರಿಸ್ಕೊಟ್ಬಿಡ್ತೀನಿ ನೋಡಿ. ಈ ಒಂದು ಪ್ರೀ ಕೋಚಿಂಗ್ ಇರ್ತಕ್ಕಂಥದ್ದು ನಿಮ್ಗೆ ಆಲ್ರೆಡಿ ತಿಳಿಸಿದಂತೆ K A S, Group C, banking, S S C, R R B, ನ್ಯಾಯಾಂಗ ಸೇವೆಗಳಿಗೆ ಮಾತ್ರ. ಅದು ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಮಾತ್ರ. ನೋಡಿ, ಇಲ್ಲಿ ಮೊದಲಿಗೆ ಒಂದು ಕೋರ್ಸ್ ಇದೆ. ಕೆ ಎ ಎಸ್ ಕೋರ್ಸ್ ಬಂದುಬಿಟ್ಟು ಏಳು ಮಂತ್ ನಿಮಗೆ ಟ್ರೈನಿಂಗ್ ಇರುತ್ತೆ. Group C, banking, R R B, S S C, judiciary ಕೋರ್ಸ್ಗಳಿಗೆ ಮೂರು ಮಂತು ಅಂದರೆ ಮೂರು ತಿಂಗಳ ಕಾಲ ಕಾಲ ನಿಮಗೆ ಪ್ರೀ ಕೋಚಿಂಗ್ ಇರುತ್ತೆ. ಕೆ ಎಸ್ ನೀವು ಕೆ ಎಸ್ಗೆ ಸೆಲೆಕ್ಟ್ ಆದರೆ ಏಳು ತಿಂಗಳ ಪ್ರೀ ಕೋಚಿಂಗು, ಉಳಿದ ಎಲ್ಲ ಕೋರ್ಸ್ಗಳಿಗೆ ಸೆಲೆಕ್ಟ್ ಆದರೆ ನಿಮಗೆ ಮೂರು ತಿಂಗಳ ಫ್ರೀ ಕೋಚಿಂಗ್ ಇರುತ್ತೆ. ನಿಮ್ಮ ಏಜ್ ಬಂದುಬಿಟ್ಟು ಇಪ್ಪತ್ತೊಂದರಿಂದ ಮೂವತ್ತೇಳು ವರ್ಷಗಳ ಒಳಗೆ ಇರಬೇಕು. ಇಲ್ಲಿ ನೋಡಿ, ಅಭ್ಯರ್ಥಿಯ ಸಾಮಾನ್ಯ ಅರ್ಹತೆ ಏನಪ್ಪ ಅಂದರೆ ನೀವು ಕರ್ನಾಟಕ ರಾಜ್ಯದವರಾಗಿರಬೇಕು, ಜಾತಿ ಮತ್ತು ಆದಾಯ ಪ್ರಮಾಣಪತ್ರವನ್ನು ಹೊಂದಿರಬೇಕು ಮತ್ತು ನೀವು ಒಂದು ವೇಳೆ ದೈಹಿಕ ಅಂಗವಿಕಲ ಮೀಸಲಾತಿ ಸಲ್ಲಿಸಲು ಅರ್ಜಿಯನ್ನು ಸಲ್ಲಿಸ್ತೀರಿ ಅಂದರೆ ಅದರ ಒಂದು ಪ್ರಮಾಣಪತ್ರ ಇರಬೇಕು. ನೀವು ಹಾಸ್ಟೆಲಲ್ಲಿದ್ದರೆ ಅಥವಾ ಮೊರಾರ್ಜಿ ಕ್ರೈಸ್ ಹಾಸ್ಟೆಲ್ಗಳಲ್ಲಿ, ಅಂದರೆ ಮೊರಾರ್ಜಿ ಹಾಸ್ಟೆಲ್ ಅಂತ ಕರಿತೀವಿ, ಅಲ್ಲಿದ್ದರೆ ಮತ್ತು ಸಫಾಯಿ ಕರ್ಮಚಾರಿ ಅಡಿ ಮೀಸಲಾತಿ ಬೇಕಿದ್ದರೆ ಅದೊಂದು ಪ್ರಮಾಣಪತ್ರವನ್ನು ಸಲ್ಲಿಸಬೇಕು. ನಿಮ್ಮ ಆದಾಯ ವಾರ್ಷಿಕವಾಗಿ ಐದು ಲಕ್ಷ ಮೀರುವಂತಿಲ್ಲ. ಈ ಒಂದು ಆಯ್ಕೆಯನ್ನು ಹೆಂಗೆ ಮಾಡ್ತಾರಪ್ಪ ಅಂದರೆ, ಒಂದು ಸಿ ಇ ಟಿ ಎಕ್ಸಾಮನ್ನು ನಡೆಸ್ತಾರೆ. ಆ ಸಿ ಇ ಟಿ ಅಂಕ ತೆಗೆದುಕೊಂಡ ಅಂಕಗಳ ಆಧಾರದ ಮೇಲೆ ನಿಮಗೆ ಸೆಲೆಕ್ಟು ಮಾಡ್ತಾರೆ. ನೀವು ಒಂದು ವೇಳೆ ಸೆಲೆಕ್ಟ್ ಆದರೆ ಮಾಸಿಕವಾಗಿ ನಿಮಗೆ ಕೆ ಎ ಎಸ್ ಸೆಲೆಕ್ಟ್ ಆದರೆ ತಿಂಗಳ ಐದು ಸಾವಿರ ರೂಪಾಯಿ ಅಂತ ಏಳು ತಿಂಗಳು ಏಳೈದು ಮೂವತ್ತೈದು ಸಾವಿರ ರೂಪಾಯಿ ಸಿಗುತ್ತೆ. ಅದೇ ರೀತಿ ನೀವು ಗ್ರೂಪ್ ಸಿ ಸೆಲೆಕ್ಟ್ ಆದರೆ ಅದಕ್ಕೂ ಕೂಡ ಪ್ರತಿ ತಿಂಗಳು ಐದು ಸಾವಿರದಂತೆ ಮೂರು ತಿಂಗಳು ನಿಮಗೆ ಹದಿನೈದು ಸಾವಿರ ರೂಪಾಯಿ ಸ್ಟೈಪಂಡ್ ಸಿಗುತ್ತೆ ಮತ್ತು ಫ್ರೀ ಕೋಚಿಂಗ್ ಅವರೇ ಕೊಡ್ತಾರೆ. ಈ ಒಂದು ಏನು ಶಿಷ್ಯ ವೇತನ ಅಥವಾ ಸ್ಕಾಲರ್ಶಿಪ್ ಅಥವಾ ಸ್ಟೈಪಂಡನ್ನು ನಿಮ್ಮ ಬಯೋಮೆಟ್ರಿಕ್ ಅಟೆಂಡೆನ್ಸ್ ನೋಡಿ ನೀಡ್ತಾರೆ ಅನ್ನೋದನ್ನು ತಿಳ್ಕೊಳ್ಬೇಕಾದ್ದು. ಲಾಸ್ಟ್ ಡೇಟ್ ಬಂದುಬಿಟ್ಟು ಫೆಬ್ರವರಿ ಇಪ್ಪತ್ತು. ಇದರ ಒಂದು ಲಿಂಕನ್ನು ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಡೈರೆಕ್ಟ್ ಅಲ್ಲಿಂದಲೇ ಕ್ಲಿಕ್ ಮಾಡಿ. ಇಲ್ಲಿ ಒಂದು ಮೀಸಲಾತಿ ಬಗ್ಗೆ ಕೊಟ್ಟಿದ್ದಾರೆ, ಅದನ್ನು ತಿಳ್ಕೊಳ್ಳಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಶೇಕಡ ಒಂದು ವೇಳೆ ಅಂಗವಿಕಲ ಮತ್ತು ವಿಕಲಚೇತನರಿದ್ದರೆ ನಾಲ್ಕು ಪರ್ಸೆಂಟೇಜ್ ಅವರಿಗೆ ಮೀಸಲಾತಿ ಇರುತ್ತೆ. ಅಂದರೆ ನೂರು ಸೀಟ್ ಇದ್ದರೆ ಅದರಲ್ಲಿ ನಾಲ್ಕು ಸೀಟ್ ಅವ್ರಿಗೆ ಇರ್ತವೆ. ಇನ್ನು ಹಾಸ್ಟೆಲ್ ವಿದ್ಯಾರ್ಥಿಗಳಾಗಿದ್ದರೆ ಅವರಿಗೆ ಹತ್ತು ಪರ್ಸೆಂಟೇಜ್, ಅಂದರೆ ನೂರು ಸೀಟಲ್ಲಿ ಹತ್ತು ಸೀಟ್ ಅವರಿಗೆ ಇರ್ತವೆ. ನೀವು ಯಾವ ಹಾಸ್ಟೆಲಲ್ಲಾದರೂ ಓದಿರ್ಬೋದು. ಇಲ್ಲಿ ಬರ್ತದೆ ನೋಡಿ, ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ಪಂಗಡ ಇಲಾಖೆ ಅಥವಾ ಬಿ ಸಿ ಎಮ್ ಹಾಸ್ಟೆಲ್ ಇರ್ಬೋದು ಮತ್ತು ಮೈನಾರಿಟಿ ಹಾಸ್ಟೆಲ್ ಇರ್ಬೋದು. ಪೋಸ್ಟ್ ಮೆಟ್ರಿಕ್ ಆರ್ ಪ್ರೀ ಮೆಟ್ರಿಕಲ್ಲಿ ನೀವು ಹಾಸ್ಟೆಲಲ್ಲಿ ಅಥವಾ ಆಶ್ರಮ ಸ್ಕೂಲಲ್ಲಿ ಓದಿದ್ರು ಕೂಡ ನಿಮಗೆ ಆ ಒಂದು ಪ್ರಮಾಣಪತ್ರ ಈಗೇನು ತೋರಿಸಿದ್ನಲ್ಲ ನಮೂನೆ ಎ ಅಂತ, ಆ ಫಾರ್ಮೆಟನ್ನು ತುಂಬಿಸ್ಕೊಂಡು ಬಂದು ಅರ್ಜಿ ಸಲ್ಲಿಸುವಾಗ ಅಪ್ಡೇಟು ಮಾಡಬೇಕು. ಇನ್ನು ಆ ಕ್ರೈಸ್ತ ಶಾಲೆಯಲ್ಲಿ ಅಂದರೆ ಅಂಥ ವಿದ್ಯಾರ್ಥಿಗಳಿಗೆ ಹತ್ತು ಪರ್ಸೆಂಟೇಜ್ ಇರುತ್ತೆ. ಅಂದರೆ ಹತ್ತು ಪರ್ಸೆಂಟೇಜು ಈ ಮೊರಾರ್ಜಿ ಇಲ್ಲಿದೆ ನೋಡಿ, ಹತ್ತು percentage B C M hostel, minority hostel, ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲಲ್ಲಿದ್ದರೆ ಅವರಿಗೆ ಹತ್ತು ಪರ್ಸೆಂಟೇಜು. ಇನ್ನು ಮೊರಾರ್ಜಿ ವಸತಿ ನಿಲಯಗಳಿದಾವಲ್ಲ ಅವ್ರಿಗೆ ಅಲ್ಲಿದ್ದರೆ ಮೊರಾರ್ಜಿ ವಸತಿ ನಿಲಯ ಶಾಲೆ, ಕಿತ್ತೂರಾಣಿ ಚೆನ್ನಮ್ಮ ವಸತಿ ನಿಲಯ ಶಾಲೆ, ಅಂಬೇಡ್ಕರ್ ವಸತಿ ನಿಲಯ ಶಾಲೆ ಮತ್ತು ಇಂದಿರಾ ಗಾಂಧಿ ವಸತಿ ಶಾಲೆಗಳಲ್ಲಿ ಓದಿದರೆ ಅಂಥವ್ರಿಗೆ ಕೂಡ ಹತ್ತು ಪರ್ಸೆಂಟೇಜು ಮೀಸಲಾತಿ ಇರುತ್ತೆ. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಮೂವತ್ತ್ಮೂರು ಪರ್ಸೆಂಟೇಜು ರಿಸರ್ವೇಷನ್ ಇರುತ್ತೆ. ಮತ್ತು ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯದ ಸಫಾರಿ ಕರ್ಮಚಾರಿ ಸಮುದಾಯದ ಮಕ್ಕಳಿಗೆ ಐದು ಪರ್ಸೆಂಟೇಜ್ ಮೀಸಲಾತಿ ಇರುತ್ತೆ. ಇದು ನೋಡಿ, ಈ ಎಲ್ಲ ಮಾಹಿತಿನ ನಿಮಗೆ ಕಾಲ ಕಾಲಕ್ಕೆ ವೆಬ್ಸೈಟ್ನಲ್ಲಿ ಅಪ್ಡೇಟ್ ಮಾಡ್ತಿರ್ತಾರೆ. ಎಕ್ಸಾಮ್ ಹಾಲ್ ಟಿಕೆಟ್ ಆಯಿತು, ಸಂಪೂರ್ಣ ಮಾಹಿತಿನ ನೀವು ಅಲ್ಲಿಂದ ತಿಳ್ಕೊಂಡು ಅಪ್ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಅರ್ಜಿ ಸಲ್ಲಿಸಿ ಅಂತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಅರ್ಜಿ ಓಪನ್ ಆಗುತ್ತೆ. ಅಲ್ಲಿಂದ ಡೈರೆಕ್ಟಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಕೊಡಬೇಕು. ಕೊಟ್ಟ ನಂತರ ನಿಮ್ಮ ಎಲ್ಲ ಮಾಹಿತಿಯನ್ನು ಅಪ್ಡೇಟ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ ಹಾಕಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, thank you for watching this video.